ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ.
ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಪ್ಪ ಹೇಳ್ಕೊಡ್ತಾ ಇದ್ದೀವಿ ಅಂತಂದರೆ, ಡೈಲಿ ಬ್ಲೌಸ್ ಕಟಿಂಗು, ಸ್ಟಿಚಿಂಗು ಎಲ್ಲ ಹೇಳ್ಕೊಟ್ಟಾಯ್ತು ಅಲ್ವಾ? ಅದೆಲ್ಲ ಕಲಿತಾ ಇದ್ದೀರಾ ಕೂಡ. ಆದರೆ ಇವಾಗ ಸ್ವಲ್ಪ ಚೇಂಜಸ್ ಮಾಡೋಣ. ಈಗ ನೆಕ್ಸ್ಟ್ ಕುಚ್ ಕ್ಲಾಸ್ಗಳು ಶುರು ಆಗುತ್ತೆ. ಅದ್ರ ಬೇಸಿಕ್ನು ಕೂಡ ನಾನು ಕೆಲವೊಂದು ವೀಡಿಯೋಗಳನ್ನ ಹಾಕ್ತಾ ಬರ್ತೀನಿ. ಅದ್ರ ಜೊತೆಗೆ ನಮ್ಮ ಕಾವ್ಯ ಮ್ಯಾಮ್ ಇವತ್ತು, ಮ್ಯಾಮ್ ನಾವು ಕೂಡ ಎಲ್ಲರಿಗೂ ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಮೇಕಪ್ ಅದು ಸ್ವಲ್ಪ ಅದ್ರ ಬಗ್ಗೆ ಅವ್ರಿಗೆ ಐಡಿಯಾಗಳು ಕೊಡೋಣ, ಸಣ್ಣ ಸಣ್ಣ ಟಿಪ್ಸ್ಗಳು ನಾವು ಹೇಳ್ಕೊಡೋಣ ಮ್ಯಾಮ್. ಅವ್ರು ಪೂರ್ತಿ ಹೇಳ್ಕೊಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಕ್ಲಾಸಿಗೆ ಬಂದೇ ಕಲಿಬೇಕಾಗತ್ತೆ. ಕ್ಲಾಸ್ ಸೇರ್ಕೊಂಡವ್ರಿಗೆ ಪೂರ್ತಿ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ. ಕೆಲವೊಂದು ಟಿಪ್ಸ್ಗಳು ನಾನು ನಿಮಗೆ ಅವರು ಹೇಳ್ಕೊಡೋಕ್ಕೆ ಅಂತ ಬಂದಿದ್ದಾರೆ. ಯಾವ ಥರ ಟಿಪ್ಸು ಅಂತ ಹೇಳ್ಬಿಟ್ಟು ಅವ್ರನ್ನೇ ಕರೆದು ಅವ್ರ ಜೊತೆ ಮಾತಾಡ್ತಾನೆ ನಿಮಗೆ ತೋರಿಸ್ತಾ ಬರೋಣ. ಓಕೆನಾ ಮೇಡಮ್? ಕಾವ್ಯ ಮೇಡಮ್ ನಮಸ್ಕಾರ, ಬನ್ನಿ.
ನಮಸ್ತೆ ಮೇಡಮ್. ನಮಸ್ತೆ.
ಓಕೆ, ಹೇಗಿದ್ದೀರಾ?
ಓ ಫೈನ್, ನೀವು?
ಫೈನ್, ಸೂಪರ್. ಓಕೆ, ಇವತ್ತು ಈಗ ನಮ್ಮ ಕ್ಲಾಸ್ ಅವ್ರಿಗೆ ನಾವು ಮಾತಾಡ್ಕೊಂಡ್ವಿ. ಹೌದು, ಯಾಕೆಂದರೆ ತುಂಬ ಜನ ಹಳ್ಳಿಗಳಲ್ಲಿ ಇರ್ತಾರೆ, ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಮಾಡ್ತಾ ಇರ್ತಾರೆ. ಸ್ಯಾರಿ ಉಡೋದ್ರ ಬಗ್ಗೆ ಇವತ್ತು ಹೇಳ್ಕೊಡೋಣ ಅಂತ ಅಲ್ವಾ?
ಹೌದು.
ಅದಕ್ಕೆ ಸ್ಯಾರಿ ಉಡೋಬೇಕಾದ್ರೂ ಯಾವ ರೀತಿ ಏನಾದರೂ ಸ್ಟಾರ್ಟಿಂಗ್ ಹೆಂಗೆ ಶುರು ಮಾಡೋಣ, ಯಾವ ಥರ ಟಿಪ್ಸ್ ಹೇಳ್ಕೊಡ್ತೀರಾ ಅವ್ರಿಗೆ?
ಕೆಲವರು ಎಲ್ಲ ಅಗ್ಲ ಪಿನ್ ಮಾಡ್ಕೋತಾರೆ, ಮಿನಿಮಮ್ ಒಂದು 6, 7 ಇಲ್ಲ 5 ಬರ್ದಿದ್ದವ್ರಿಗೆ.
ಹ್ಞೂ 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 ಚಿಕ್ಕದಾಗಿ
ನಾವು ಒಂದು 9 ಆದರೂ ಮಾಡ್ಕೋಬೇಕು ಚಿಕ್ಕದಾಗಿ. ಅದನ್ನು ಯಾವ ರೀತಿ ತಗೋಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ.
ಹೇಳ್ಕೊಡ್ತೀರಾ? ಓಕೆ, ಈಗ ನಾವು ತುಂಬ ಜನ 3 ಮಾಡ್ಕೊತಾರೆ, 4 ಮಾಡ್ಕೊತಾರೆ, ಹಿಂಗೆ ಫುಲ್
ಹ್ಞೂ, ಅಷ್ಟೆ. ನಾವು 9, 10, 12ವರೆಗೂ ಮಾಡ್ಬೋದು ಅಂತ ತೋರಿಸ್ತೇವೆ.
ತೋರಿಸ್ಕೊಡೋಣ. ಓಕೆ, ಅದನ್ನು ಚಿಕ್ಕ ಚಿಕ್ಕದಾಗಿ ನರಿಗೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮೇಡಮ್ ತೋರಿಸ್ಕೊಡ್ತಾರೆ. 9 ತೋರಿಸಿ ಫಸ್ಟು.
9 ತೋರಿಸ್
9 ತೋರಿಸೋಣ ಆಮೇಲೆ, ಯಾಕೆಂದ್ರೆ ತುಂಬ ಜನ ಈಗ 7 ಮಾಡ್ಕೊತಾರೆ, 6 ಮಾಡ್ಕೊತಾರೆ. ತುಂಬ ನರಿಗೆ ಚಿಕ್ಕದು ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಚೆನ್ನಾಗಿ ಕಾಣುತ್ತೆ. ಹೌದು,
ಓಕೆ, ನೋಡೋಕ್ಕೆ ಲುಕ್ಕು ಕಾಣಿಸುತ್ತೆ, ನೀಟಾಗಿ ಐರನ್ ಮಾಡ್ಕೊಂಡ್ರೆ ಸೂಪರಾಗಿ ಕಾಣುತ್ತೆ. ಓಕೆ, ಇದನ್ನ ನರಿಗೆ ಪಿನ್ ಮಾಡ್ಕೊಳ್ಳೋದು, ಅದನ್ನ ನರಿಗೆ ಹೇಗೆ ರೆಡಿ, ಪಿನ್ ಮಾಡೋಕ್ಕಿಂತ ಮುಂಚೆ ನರಿಗೆ ರೆಡಿ ಮಾಡ್ಕೋಬೇಕು, ಅದನ್ನ ಯಾವ ಥರ ಮಾಡಬೇಕು ಅಂತೇಳಿ ನಮ್ಮ ಮೇಡಮ್ ತೋರಿಸ್ತಾ ಇದ್ದಾರೆ.
ನರಿಗೆ ಮಾಡ್ಕೋಬೇಕು.
ನೀವು ನೋಡ್ಕೊಳ್ಳಿ, ನೀವೇನಾರು ಆ ಥರ ತಪ್ಪು ಮಾಡ್ತಾ ಇದ್ರೆ ಸರಿಯಾಗಿ ಉಡ್ಕೊಂಡೆ, ಅಂದರೆ ನರಿಗೆ ಹಾಕ್ಬೇಕಾದ್ರೆ ಸರಿಯಾಗಿ ಉಡ್ಕೊಂಡೆ ನೀವು ದೊಡ್ಡ ದೊಡ್ಡದಾಗಿ ನರಿಗೆಗಳು ಮಾಡ್ಕೊತಾ ಇದ್ರೆ ಈ ವಿಡಿಯೋ ನೋಡಿಕೊಂಡು ನೀವು ಸಣ್ಣದಾಗಿ ಪಿನ್ ಮಾಡ್ಕೊಂಡು ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಓಕೆನಾ? ಬನ್ನಿ, ಅವ್ರು ತೋರಿಸ್ತಾರೆ, ನೀವು ನೋಡ್ರು ಅಂತೆ. ಓಕೆ,
ಎಲ್ಲರೂ ನೋಡಿಪ್ಪ, ಇದು ಸ್ಯಾರಿ. ಇದು ಈ ಸೆರಗನ್ನ ನಾವು ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ. ಸುಮ್ಮನೆ ದೊಡ್ಡದಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಲ್ಲ, ಚಿಕ್ಕ ಚಿಕ್ಕದಾಗಿ ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇದು ನಾರ್ಮಲ್ ಮೇಲೆ ಹಾಕೋತೀವಲ್ಲ, ಇದು ಮೇಲೆ ಹಾಕೊಳ್ಳೋ ಕಡೆಯಿಂದ ನಾವು ಪಿನ್ ಮಾಡ್ಕೋಬಾರ್ದು. ಸ್ಟಾರ್ಟಿಂಗ್ ಇಲ್ಲಿ ಎಡ್ಜಿಂದ ತಗೋಬೇಕು ನಾವು. ಈ ಎಡ್ಜಿಂದ ತಗೊಂಡು ನೋಡಿ, ಈ ಥರ ಹೀಗೆ ಈ ಥರ ನೋಡ್ಕೊಳ್ಳಿ. ಇದು ಮೇಲ್ ಬರುತ್ತೆ, ಇದು ಕೆಳಗಡೆ ಬರುತ್ತೆ. ಕೆಳಗಡೆ ಬರೋ ಕಡೆಯಿಂದಲೇ ನಾವು ತಗೋಬೇಕು. ಹಿಂಗೆ ಸೈಡ್ ಬರುತ್ತಲ್ಲ, ಅಲ್ಲೇ ತಗೋಬೇಕು. ಅವಾಗ ಇಲ್ಲಿ ತಗೊಂಡು ಇದೊಂದು 3 ಇಂಚು, 3 ಇಂಚ್ ಇರಬೇಕು. ಅಲ್ಲಿಂದ 1.5 ಇಂಚ್ ಇದ್ದರೆ ಸಾಕು. ಈ ಥರ ನಮ್ಗೆ ಅವಾಗ ಇಲ್ಲಿ ಕೆಳಗಡೆ ಸೈಡಲ್ಲಿರೋ ಪ್ಲೀಟ್ಸ್ ಯಾವುದು ಆಚೆ ಬರಲ್ಲ, ಕ್ಲೀನಾಗಿ ಕವರ್ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು.
ಹೀಗೆ ಮಾಡಿಕೊಂಡ್ರೆ ಮಿನಿಮಮ್ 9 ಆದರೂ ಬರುತ್ತೆ. ಈಗ ಇದನ್ನೆಲ್ಲ ಜೋಡಿಸ್ಕೋಬೇಕು, ಒಂದೊಂದೇ ಒಂದೊಂದೇ ಹತ್ತತ್ರ ತೊಗೊಂಡು ಈ ಥರ ಈ ಥರ ಚಿಕ್ಕದಾಗಿ ಮಾಡ್ಕೊಂಡಾದ್ಮೇಲೆ ಇಲ್ಲಿಗೊಂದು ಪಿನ್ ಹಾಕಿ ಲಾಕ್ ಮಾಡ್ಕೊಬಿಡಿ. ಕೊಂಡಿರ್ತೀರಲ್ವಾ ನೋಡಿ, ಈ ಥರ ನೋಡಿ, 1 2 3 4 5 6 7 8 9 9 ಬಂದಿದೆ ಅಲ್ವಾ? ಈಗ ನೋಡಿ ಈ ಥರ ಈ ಕಡೆನೂ ಕಾಣಿಸಲ್ಲ, ನಾವೆಲ್ಲ ಫುಲ್ ಪಿನ್ ಮಾಡಿದಾಗ ಈ ಕಡೆನೂ ಕಾಣಿಸಲ್ಲ, ಈ ಕಡೆ ಕರೆಕ್ಟಾಗಿ ಬಂದಿರುತ್ತೆ. ಇವಾಗ ಇದನ್ನು ಇಲ್ಲಿ ಕ್ಲಿಪ್ ಹಾಕೊಂಬಿಡಿ ನಿಮ್ಮ ಸೇಫ್ಟಿ. ಈಗ ಒಂದು ಕ್ಲಿಪ್ ಹಾಕ್ಕೊಂಡು ಹಿಂಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಈ ಥರ ಒಂದೊಂದೇ ಪ್ಲೀಟ್ಸ್ನ ಈಗ ಎತ್ಕೊಳ್ಳಿ. ಈ ಥರ ಸ್ವಲ್ಪ ಐರನ್ ಮಾಡ್ಕೊಂಬಿಡಿ. ಇಲ್ಲಿ ಒಂದು ಪಿನ್ ಆಯಿತು. ಈಗ ಇದನ್ನು ಮತ್ತೆ ಬಿಡಬೇಕು, ಮತ್ತೆ ಮುಂದೆ ಹಾಗೆ. ಕ್ಲೀನಾಗಿ ಒಂದೊಂದೇ ಇಟ್ಕೊಳ್ಳಿ. ನಿಮಗೆ ಈ ಥರನೇ ಇಲ್ಲೇ ಬಂದ್ಬಿಡುತ್ತೆ ಎಲ್ಲ ಫುಲ್ಲು. ಈ ಥರ ತಗೊಂಡು ನಮಗೆ ಎಷ್ಟು ನೆರಿಗೆ ಮಾಡಿರ್ತೀವೋ ಅಷ್ಟು ನೆರಿಗೆ ಕೂಡ ಹಾಗೇ ಲೈನ್ಸಲ್ಲೇ ಬರಬೇಕು, ಜಾಸ್ತಿ ಕಮ್ಮಿ ಆಗಬಾರ್ದು. ಇದನ್ನು ಇದೇ ಥರ ತಗೊಂಡು ಮತ್ತೆ ಪಿನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನಮಗೆ ಸೆರಿಗೆ ಎಷ್ಟುದ್ದ ಬೇಕೋ ಅಲ್ಲಿವರೆಗೂ ಹಾಕೋಬೇಕು, ಈ ಥರನೇ ಬರಬೇಕು. ಈಗ ಬಂದಿದೆಯಲ್ಲ, ಹೀಗೆ ಬರಬೇಕು. ಈಗ ಹಾಕ್ಕೊಂಡ್ಮೇಲೆ ಮತ್ತೆ ಅದೇ ನಾವೇನು ಮಾಡ್ಕೋತೀವೋ ಸ್ಟಾರ್ಟಿಂಗ್ ಹೆಂಗಿರುತ್ತೋ ಫುಲ್ಲು ಹಾಗೆ ಬರುತ್ತೆ. ಸ್ಟಾರ್ಟಿಂಗ್ಗೆ ಸ್ವಲ್ಪ ಎಡವಟ್ಟಾಯಿತು ಅಂದರೆ ಫುಲ್ಲು ಎಡವಟ್ಟಾಗುತ್ತೆ. ಮೆಜರ್ಮೆಂಟ್ ತೊಗೋಬೇಕು ಫಸ್ಟು. ಮೆಜರ್ಮೆಂಟ್ ತೊಗೊಂಡಾಗ ಕರೆಕ್ಟಾಗಿ ಬರುತ್ತೆ. ನಮ್ಗೆ ಎಷ್ಟು ಬೇಕು, ಇನ್ನೂ ಬೇಕು, ಇನ್ನೂ ಇಷ್ಟು ಬೇಕು, ಇನ್ನೊಂದು ಪಿನ್ ಹಾಕ್ಕೊಳ್ಳೋಣ. ಇನ್ನೊಂದು ಪಿನ್ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನಾರ್ಮಲ್ ಸೀರೆನೇ ಈ ಥರ ಉಡ್ಕೋಬೋದು, ಇನ್ನು ರೇಷ್ಮೆ ಬಾರ್ಡ್ರ್ ಸೀರೆನೇ ಯಾವ ಥರ ಉಡ್ಸ್ಕೋಬೋದು ಅಂತ ಯೋಚನೆ ಮಾಡಿ.
ನೆಕ್ಸ್ಟ್ ಎಲ್ಲ ನೀವೇ ಕಲ್ತ್ಕೊಂಡು ಉಟ್ಕೊಳ್ಳಿ ಮನೇಲಿ. ಸೊ ಇದಾಗಿದೆ ಇವಾಗ ನೋಡಿ. ಈಗ ನೋಡಿ, ಏನಾದರೂ ಕಾಣಿಸ್ತಾ ಇದೆಯಾ? ಸೈಡು ಕರೆಕ್ಟಾಗಿ ಬಂದಿದೆಯಾ? ಈಗ ಈ ಥರ ಆದಮೇಲೆ ಇಲ್ಲಿಗೊಂದು ಪಿನ್ ಹಾಕೋಬೇಕು, ಇಲ್ಲಿಗೊಂದು ಪಿನ್ ಹಾಕೋಬೇಕು. ಮ್ಯಾಮ್ ಹೇಗಿದೆ?
ಸೂಪರ್ ಸೂಪರ್.
ಚೆನ್ನಾಗಿದೆಯಾ? ಎಲ್ಲೋ ಏನು ಡೌಟ್ಸ್ ಇಲ್ಲ?
ಇಲ್ಲ, ನೋಡ್ತಾ ಇದ್ದೆ ನಾನು ಕೂಡ, ತುಂಬ ಚೆನ್ನಾಗಿ ಬಂದಿದೆ.
ಹಾಂ,
ಕ್ಲಾಸಲ್ಲಿ ಹೇಗೆ ನೀವು ಸ್ಟೂಡೆಂಟ್ಸ್ಗಳಿಗೆ ಹೇಳ್ಕೊಡ್ತೀರೋ ಅದೇ ರೀತಿ ಇವ್ರಿಗೂ ಕೂಡ ಹೇಳ್ಕೊಟ್ರಿ. ನಾನು ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಬಂದಿದೆ.
ನಾರ್ಮಲ್ ಸ್ಯಾರಿ ಮ್ಯಾಮ್ ಇದು. ಬಾರ್ಡರ್ ಸ್ಯಾರಿ ಆದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ.
ಬಾರ್ಡ್ರಸ್ ಇನ್ನೂ ತುಂಬ
ಅದರಲ್ಲೂ ಐರನ್ ಮಾಡಿ ಕ್ಲೀನಾಗಿ ಮಾಡ್ಕೊಂಡ್ರಂತೂ ನಾರ್ಮಲ್ ಸೀರೆ ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಇದು ಸಿಂಪಲ್ ಸ್ಯಾರಿ ಆಗಿರೋದ್ರಿಂದ ಈ ರೀತಿ ಬಂದಿದೆ. ಆಮೇಲೆ ಇದು ಐರನ್ ಮಾಡ್ಕೊಂಡ್ರಂತೂ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ.
ಎಲ್ಲೂ ಸೈಡಲ್ಲಿ ಕಾಣಿಸಲ್ಲ, ಎಲ್ಲ ಒಳಗಡೆ ಆಗುತ್ತೆ.
ಹ್ಞೂ ಹ್ಞೂ ಒಳಗಡೆ ಆಗುತ್ತೆ.
ಈ ಥರ ಯಾವುದೋ ಪ್ಲೀಟ್ಸ್ ಆಚೆ ಬರಲ್ಲ, ಪ್ಲೀಟ್ಸ್ಗಳೇ ಬರಲ್ಲ ಆಚೆ.
ಹೌದು, ನೋಡಿದ್ರಲ್ವಾ ಯಾವ ರೀತಿ ಮಾಡಬೇಕು ಅನ್ನೋದು. ನೀವು ಎಲ್ಲರೂ ಹೋಗೋ ಟೈಮಲ್ಲಿ ಹಿಂದಿನ ದಿನನೇ ಈ ರೀತಿ ಎಲ್ಲ ಮಾಡಿಟ್ಕೊಳ್ಳಿ. ಬಾಕ್ಸ್ ಫೋಲ್ಡಿಂಗ್ ಕ್ಲಾಸಸ್ ಶುರು ಆಗ್ತಾ ಇದೆ. ಅದು ಕ್ಲಾಸಿಗೆ ಕಲ್ತ್ಕೊಂಡು ಪೂರ್ತಿ ಎಲ್ಲ ಕಲ್ತ್ಕೊಂಡು ನೀವು ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಮಾಡ್ಕೊಡ್ತಾ ಹೋಗಿ. ಇನ್ನು ಸ್ಯಾರಿ ಬಾಕ್ಸ್ ಫೋಲ್ಡಿಂಗು, ಆಮೇಲೆ simple hair style, self makeup, ಇಷ್ಟು ಕ್ಲಾಸು ಮಾಡ್ತಾ ಇದ್ದೀವಿ.
ಸ್ವಲ್ಪ
ನಿಮ್ಗೆ ಯಾವ ಥರ ಸೇರ್ಕೋಬೇಕು ತುಂಬ ಜಾಸ್ತಿ ಏನಿಲ್ಲ, ನಾನು ಡೈರೆಕ್ಟಾಗಿ ಅಮೌಂಟೇ ಅನೌನ್ಸ್ ಮಾಡ್ತಾ ಇದ್ದೀನಿ. ಸ್ಯಾರಿ ಬಾಕ್ಸ್ ಫೋಲ್ಡಿಂಗು 1000 ರುಪೀಸ್ ಅಷ್ಟೇ. ಆರಾಮಾಗಿ ನೀವು ಹೇಗೆ ಅದನ್ನು ಪಿನ್ ಮಾಡ್ಕೋಬೇಕು, ಇವಾಗ ಸಿಂಪಲ್ ತೋರಿಸಿದ್ರಲ್ವಾ. ಮೇಯ್ನೇ ಬಾಕ್ಸ್ ಫೋಲ್ಡಿಂಗ್ ಇದೆಲ್ಲ ಕೆಲವ್ರು ಮಾಡ್ಬಿಡ್ತಾರೆ. ಬಾಕ್ಸ್ ಫೋಲ್ಡಿಂಗಲ್ಲಿ ತುಂಬ ಕಷ್ಟಪಡ್ತಾರೆ. ಬಾಕ್ಸ್ ಫೋಲ್ಡಿಂಗೇ ಚೆನ್ನಾಗಿ ಮಾಡಲಿಲ್ಲ ಅಂದರೆ ನೀವು ಹೇಗೆ ಬಿಸ್ನೆಸ್ ಶುರು ಮಾಡ್ತೀರಾ? ಅದನ್ನು ಬೇರೆಯವ್ರಿಗೆ ಮಾಡಿಕೊಡ್ಬೇಕಲ್ವಾ, ಅದನ್ನು ಮಾಡಿ ನೀವು ಕೊಟ್ಟರೆ ಅಮೌಂಟ್ ಸಂಪಾದನೆ ಮಾಡೋಕ್ಕಾಗೋದು. ಹಾಗಾಗಿ ಬಾಕ್ಸ್ ಫೋಲ್ಡಿಂಗ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀವಿ. ಯಾವತ್ತು ಶನಿವಾರ ಬಾಕ್ಸ್ ಫೋಲ್ಡಿಂಗ್ ಕ್ಲಾಸಸ್ ಇರುತ್ತೆ. ನೀವು ಕ್ಲಾಸಿಗೆ ಸೇರಿಕೊಂಡು ನೀವು ಕಲ್ತ್ಕೊಂಡು ಬೇರೆಯವ್ರಿಗೂ ಮಾಡಿಕೊಟ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಓಕೆನಾ? ಸ್ಯಾರಿ ಬರೀ ಬಾಕ್ಸ್ ಫೋಲ್ಡಿಂಗ್ ಅಷ್ಟೇ ಅಲ್ಲ, sari box folding, hair style, makeup ಇಷ್ಟು ಬಂದು ಹೋಗುತ್ತೆ. ಸ್ಯಾರಿ ಡ್ರಾಪಿಂಗು ಇಷ್ಟು ಬರುತ್ತೆ. ಅದಕ್ಕೆಲ್ಲ ನಿಮಗೆ ಮೇಕಪ್ ಬೇಕು ಅನ್ನೋರಿಗೆ ಎಕ್ಸ್ಟ್ರಾ ಅಮೌಂಟ್ ಇರುತ್ತೆ. ಇದು ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ಗೆ ಬರೀ 1000 ಇರುತ್ತೆ. ಆರಾಮಾಗಿ ಬನ್ನಿ, ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ. ಅದ್ರ ಜೊತೆಗೆ ವೀಡಿಯೋಸ್ ಕೂಡ ನಿಮಗೆ ಕಳಿಸ್ಕೊಡ್ತೀವಿ. ವಿಡಿಯೋ ನೋಡ್ಕೊಂಡು ಹಿಂದಿನ ದಿನ ಅನೌನ್ಸ್ ಮನೆಗೆ ಬೇಕು ಕ್ಲಾಸಿಗೆ ಸೇರ್ಕೊಳ್ಳಿ, ಹಿಂದಿನ ದಿನ ಫೋನ್ ಮಾಡಿ ವಿಡಿಯೋ ಕಳಿಸಿರ್ತೀವಿ. ಪ್ರಿಪೇರ್ ಆಗಿ ಬಂದ ತಕ್ಷಣ ಲೈವಲ್ಲಿ ಮಾಡಿದ ತಕ್ಷಣ ಪಟ್ ಪಟ್ ಅಂತ ಮಾಡಿಕೊಂಡು ನೀವು ಕಲ್ತ್ಕೊಂಡು ಹೋಗ್ಬೋದು. ಓಕೆನಾ? ಸರಿ, ತುಂಬ ಚೆನ್ನಾಗಿ ಹೇಳ್ಕೊಟ್ರಿ. ಕ್ಲಾಸ್ ಅವ್ರಿಗೆ ಹೇಗೆ ಹೇಳ್ಕೊಡ್ತೀರೋ ಹಂಗೇನೆ ಚಾನಲಲ್ಲಿ ಕೂಡ ಹೇಳಿದ್ರಿ. ಕೆಲವರು ಬರೋಕ್ಕಾಗ್ಲಿಲ್ದರು ಆನ್ಲೈನ್ ಕ್ಲಾಸ್ ಕೂಡ ಇದೆ, ಲೈವ್ ಅಷ್ಟೇ ಅಲ್ಲ, ಆನ್ಲೈನಲ್ಲೂ ಇರುತ್ತೆ. ಇಲ್ಲಿಗೆ ಬರ್ಲಿಕ್ಕಾದ್ರೂ ಆನ್ಲೈನ್ ಕ್ಲಾಸ್ ಕೂಡ ನೀವು ತಗೊಂಡು ನೀವು ಕಲ್ತ್ಕೋಬೋದು. ಇಲ್ಲೇ ಕಲಿಬೇಕು ಅಂತೇನಿಲ್ಲ. ವೀಡಿಯೋಸು ಕಳಿಸ್ತೀವಿ.
1000 ರುಪೀಸ್ ಕೊಟ್ಟು ಅವ್ರು ಸೇರಿಕೊಂಡ್ರೆ ಎರಡು ಸ್ಯಾರಿಗೆ ಮಾಡಿದ್ರೆ ಅಲ್ಲೇ ಬಂದೋಯ್ತು, ಅಲ್ಲೇ ದುಡ್ಡೋಯ್ತು.
ಅಲ್ಲೇ ಅಮೌಂಟ್ ಬಂತು. ವೆರಿ ಗುಡ್.
ಈಸಿ. ಒಂದು 500 ರುಪೀಸ್ 300 ತಗೊಂಡು 3 ಸೀರೆ ಮಾಡಿದ್ರು ಆಗೋಯ್ತು ಇನ್ಮೇಲೆ.
ಆಗೋಯ್ತು. ನಿಮ್ಮ ಲೈಫ್ ಲಾಂಗ್ ನಿಮ್ಮ ಜೊತೆ ಉಳ್ಕೊಂಡಿರುತ್ತೆ, ಅದನ್ನ ನೆನಪಿರ್ಕೊಳ್ಳಿ.
ಹಾಂ,
ವಿದ್ಯೆ ಯಾವತ್ತೂ ಹಾಳಾಗಲ್ಲ. ವಿದ್ಯೆ ಕಲೀತು ಅಂದರೆ ಲೈಫ್ ಲಾಂಗ್ ನಿಮ್ಮ ಜೊತೆ ಅಲ್ಲೇ ಉಳ್ಕೊಂಡಿರುತ್ತೆ. ಒಂದು 2-3 ಮಾಡಿಕೊಡ್ತು ಅಂದರೆ ನೀವು ನಮಗೆ ಇಲ್ಲಿ ಫೀಸ್ ಕೊಟ್ಟಿರೋ ಅಮೌಂಟಲ್ಲೇ ನಿಮಗೆ ಬಂದೋಗಿರುತ್ತೆ. ನೆಕ್ಸ್ಟ್ ಎಲ್ಲ ಬರೋದೆಲ್ಲ ನಿಮಗೆ ಸೇವಿಂಗ್ಸ್.
ನಿಜ, ಗುಡ್ ಗುಡ್. ಆ ರೀತಿ ನೋಡಿಕೊಂಡು ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೊಳ್ಳಿ. ಮೇಕಪ್ ಕ್ಲಾಸ್ ಎಲ್ಲ ಶುರುವಾಗಿದೆ 1ನೇ ತಾರೀಕಿಂದ. 1ನೇ ತಾರೀಕು ಒಂದು ಶನಿವಾರ ಮಂಗಳವಾರ ಬಂದಿದೆ ಅಂದ್ಬಿಟ್ಟು 30ನೇ ತಾರೀಕಿಗೆ ಕ್ಲಾಸ್ ಶುರುವಾಗಿದೆ. ಇಲ್ಲ ಮ್ಯಾಮ್, ನಾವು ಪೂರ್ತಿ ಕಲ್ತ್ಕೊಂಡ್ಬಿಡ್ತೀವಿ, ನಾವು ಮನೇಲಿ ಏನಾದರೂ ಬರೀ ಟೈಲರಿಂಗ್ ಅಷ್ಟೇ ಸೀಮಿತವಾಗಿ ಕುತ್ಕೊಂಡ್ಬಿಟ್ಟಿದ್ವಿ, ಎಕ್ಸ್ಟ್ರಾ ಏನೂ ಮಾಡ್ಕೊತಿಲ್ಲ. ಫಂಕ್ಷನ್ಗಳಲ್ಲಿ ಬಂದಾಗ ಒಂದ್ಸಲ ಹೋಗಿ ನೀವು ಮೇಕಪ್ ಮಾಡ್ಕೊಡ್ತು ಅಂದ್ರೆ ಎಷ್ಟು ಅಮೌಂಟ್ ಇರುತ್ತರೋ, ನೀವುಗಳು ಮನಸ್ಸು ಮಾಡ್ತಿಲ್ಲ, ಅಯ್ಯೋ ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ತುಂಬ ಜನ ಕುತ್ಕೊತಾ ಇದ್ರೆ ಹಾಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲರೂ ಈ ವಿದ್ಯೆ ನಮಗೆ ಗೊತ್ತಿಲ್ಲ ಅಂತೇಳಿ ನೀವು ಕ್ಲಾಸ್ ಶುರು ಮಾಡೋ ಕಲಿಯೋದು ಶುರು ಮಾಡ್ಕೊಳ್ಳಿ, ತಾನಾಗೆ ಅಮೌಂಟ್ ಆಮೇಲೆ ಬರ್ತಾ ಹೋಗುತ್ತೆ. <laughs> ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು,
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಓಕೆ, ಬಾಯ್.
ಬಾಯ್.
ನೀಟಾಗಿ ಚೆನ್ನಾಗಿತ್ತು.
ಸಕಲ ಬಂತಲ್ಲ ಮೇಡಮ್? ಪಿನ್ನು 9 ಬಂದಿದೆ.